ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 80. ಧೃತಿ ಆದಿಯ ರೂಮಿಗೆ ಬಂದವಳು ಅವನ ಕಬೋರ್ಡ್ ಕ್ಲೀನ್ ಮಾಡಲು ನಿಂತಿದ್ದಳು. ಯಾರೂ ಹೇಳದೆ ಅವಳಾಗಿಯೇ ಅವನ ಕೋಣೆಗೆ ಬಂದು ಈ ಕೆಲಸ ಮಾಡಲು ನಿಂತಿದ್ದಳು. ಆದಿ ಆಗ ತಾನೇ ಕೆಲಸದಿಂದ ಮನೆಗೆ ಬಂದವನು ತನ್ನ ಕೋಣೆಗೆ ಬರುತ್ತಿದ್ದ ಹಾಗೆ ಅಲ್ಲಿನ ದೃಶ್ಯವನ್ನು ನೋಡಿ ದಂಗಾಗಿ ನಿಂತು ಬಿಟ್ಟನು. ಅವನ ಕಬೋರ್ಡ್ನಲ್ಲಿರುವ ಅವನ ಬಟ್ಟೆಗಳೆಲ್ಲವನ್ನು ತೆಗೆದು ಹಾಸಿಗೆಯ ಮೇಲೆ ಹರಡಿಕೊಂಡಿದ್ದಳು. ಏ ಧೃತಿ, ಇದೇನು ಮಾಡುತ್ತಿದ್ದೀಯಾ? ನನ್ನ ಬಟ್ಟೆ ಎಲ್ಲವನ್ನು ತೆಗೆದು ತೆಗಿಯಂತ ಹೇಳಿದವರು ಯಾರು ನಿನಗೆ ಎಂದು ಒಳಗೆ ಬರುತ್ತಿದ್ದ ಹಾಗೆ ಗದರಿದನು. ಇತ್ತೀಚೆಗೆ ಅವನ ಎದುರಿಗೆ ಸ್ವಲ್ಪ ಧೈರ್ಯದಲ್ಲಿ ಮಾತನಾಡುವುದನ್ನು ಕಲಿತಿದ್ದಾಳೆ ಹುಡುಗಿ. ಮೊದಲಿನಷ್ಟು ಹೆದರುವುದಿಲ್ಲ. ಅವತ್ತು ಅಂಕಲ್ ಹೇಳಿದ್ರು, ನೀವು ಹಾಕದೇ ಇರುವ ಅದೆಷ್ಟೋ ಬಟ್ಟೆಗಳನ್ನು ಹಾಗೆ ಇಟ್ಟಿದ್ದೀರಂತೆ, ಅದಕ್ಕೆ ಎಲ್ಲವನ್ನು ಸರಿಯಾಗಿ ಜೋಡಿಸಿಡುತ್ತಿದ್ದೇನೆ ಎಂದು ಹೇಳುತ್ತಲೇ ಒಂದು ಶರ್ಟ್ ಕೈಯಲ್ಲಿ ಹಿಡಿದು ಅದನ್ನು ಮಡಿಸಿ ಕಬೋರ್ಡ್ಗೆ ಇರಿಸಿದಳು. ಅವಳು ಶರ್ಟ್ ಮಡಿಸಿದ ರೀತಿ ನೋಡಿ ಉಬ್ಬು ಬೆಸೆದವನು, ಶರ್ಟನ್ನು ಯಾರಾದರೂ ಹೀಗೆ ಮಡಿಚುತ್ತಾರಾ? ಚೆನ್ನಾಗಿರುವ ಶರ್ಟನ್ನು ಇನ್ನೂ ಸುಕ್ಕು ಮಾಡುತ್ತಿದ್ದೀಯಾ ಎಂದನು. ನೀವು ಶರ್ಟ್ ಹಾಕಿಕೊಳ್ಬೇಕಾದ್ರೆ ಐರನ್ ಮಾಡಿಯೇ ತಾನೇ ಹಾಕಿಕೊಳ್ಳೋದು, ಹಾಗಿದ್ದಾಗ ಈಗ ಸುಕ್ಕಾದರೆ ನಿಮಗೇನು ಎಂದಳು. ಅವಳ ಈ ರೀತಿಯ ಮಾತುಗಳಿಗೆ ಏನು ಹೇಳಬೇಕು ಎಂದು ತಿಳಿಯಲಿಲ್ಲ ಅವನಿಗೆ. ಒಟ್ಟಿನಲ್ಲಿ ನನ್ನ ಬಟ್ಟೆಗೆ ಒಂದು ಗತಿ ಕಾಣಿಸುತ್ತೀಯಾ ಇವತ್ತು. ನೀನೇನು ಮಡಚುವುದು ಬೇಡ, ನಾನೇ ಜೋಡಿಸಿ ಇಡುತ್ತೇನೆ, ನೀನು ಇಲ್ಲಿಂದ ಹೊರಡು ಎಂದನು. ಅವಳ ಕೈಯಲ್ಲಿ ಹಿಡಿದಿದ್ದ ಇನ್ನೊಂದು ಟೀ ಶರ್ಟನ್ನು ತನ್ನ ಕೈಗೆ ತೆಗೆದುಕೊಂಡಿದ್ದನು. ಏನು ಬೇಕಾಗಿಲ್ಲ, ಇದನ್ನೆಲ್ಲ ನಾನೇ ತೆಗೆದಿರುವುದು, ನಾನೇ ಮಡಚುತ್ತೇನೆ ಎಂದು ಕೈಯಲ್ಲಿ ಇದ್ದಂತಹ ಟೀ ಶರ್ಟ್ ಮಡಚಿ ಕಬೋರ್ಡ್ ಒಳಗೆ ಇಡಲು ಹೋದವಳಿಗೆ ಮೇಲೆ ಇದ್ದಂತಹ ಅಲ್ಲಿ ಅವಳ ಕೈ ಮೇಲೆ ಬಿದ್ದು ಬಿಟ್ಟಿತು. ಅದನ್ನು ನೋಡಿ ಹೆದರಿದವಳು ಕೈಯಲ್ಲಿ ಹಿಡಿದಿದ್ದ ಟೀ ಶರ್ಟ್ ಎಸೆದು ಆ ಎಂದು ಕೂಗಿಕೊಂಡು ಅಲ್ಲಿಯೇ ಪಕ್ಕದಲ್ಲಿ ನಿಂತಿದ್ದಂತಹ ಆದಿಯನ್ನು ತಬ್ಬಿಬಿಟ್ಟಳು. ಅವಳ ಕೈ ಮೇಲೆ ಅಲ್ಲಿ ಬಿದ್ದದ್ದು ಕಾಣಿಸದೆ ಇರುವುದರಿಂದ ಹೆದರಿ ನಡುಗುತ್ತಿದ್ದವಳ ಭುಜ ಬಳಸಿ, ಧೃತಿ ಏನಾಯಿತು ಎಂದನು. ಅಲ್ಲಿ ನನ್ನ ಕೈ ಮೇಲೆ ಬಿದ್ದಿತು ಎಂದು ಅದೇ ಭಯದಲ್ಲಿ ಹೇಳಿದಳು. ಅಲ್ಲಿ ಬಿದ್ದಿದ್ದಕ್ಕೆ ಹಾವು ಕಂಡವಳ ಹಾಗೆ ಹೆದರುತ್ತಿದ್ದೀಯಲ್ಲ, ಅದು ಈಗಾಗಲೇ ಹೋಗಿ ಆಗಿದೆ ಎಂದನು. ಆದರೂ ಅವಳ ಭಯ ಕಡಿಮೆ ಆಗಲಿಲ್ಲ. ಅವನಿಂದ ಹಿಂದೆ ಸರಿಯದೆ ಉಳಿದಳು. ಆದರೆ ಆದಿಗೆ ಅವಳು ತನ್ನನ್ನು ಬಿಗಿಯಾಗಿ ತಬ್ಬಿರುವುದು ಹಿತವಾದ ಅನುಭವ ನೀಡುತ್ತಿತ್ತು. ಅವಳ ಸನಿಹ ಯಾವಾಗಲೂ ಚಂದವೇ ಅವನಿಗೆ. ಇಷ್ಟರವರೆಗೆ ಭುಜ ಬಳಸಿದ ಅವನ ಎರಡು ಕೈಗಳು ಅವನಿಗೆ ಅರಿವಿಲ್ಲದೆ ಅವಳ ನಡುವಿನ ಮೇಲೆ ಹೋಗಿ ಕುಳಿತಿದ್ದವು. ಹೆದರಿಕೆಯಿಂದ ಇದ್ದವಳಿಗೆ ಅದು ಅರಿವಾಗಲಿಲ್ಲ.
ತನ್ನ ಎದೆಯೊಳಗೆ ಮುಖ ಹುದುಗಿಸಿದವಳನ್ನು ನೋಡಿ ಏನನ್ನೋ ನೆನೆದು ಅವಳ ಕಿವಿಯ ಬಳಿ ಬಾಗಿ, ಧೃತಿ, ಆ ಶ್ರೀಪಾದ್ ಮತ್ತೆ ನಿನ್ನ ಬಳಿ ಬಂದು ತಪ್ಪಾಯಿತು ಎಂದರೆ ಮತ್ತೆ ನೀನು ಅವನನ್ನು ಕ್ಷಮಿಸುತ್ತೀಯಾ, ಒಪ್ಪಿಕೊಳ್ಳುತ್ತೀಯಾ ಎಂದು ಕೇಳಿದನು. ಇದೇ ಮಾತನ್ನು ಅವಳ ಬಳಿ ತುಂಬಾ ದಿನದಿಂದ ಕೇಳಬೇಕು ಎಂದು ಯೋಚಿಸಿದವನು ಇಂದು ಕೇಳಿದನು. ಅವನ ಮಾತು ಕೇಳಿ ತಕ್ಷಣ ಎಚ್ಚೆತ್ತವಳು ಅವನಿಂದ ಹಿಂದೆ ಸರಿದು ನಿಂತಳು. ಅವಳು ಮೌನವಾಗಿ ನಿಂತಿರುವುದನ್ನು ನೋಡಿದವನು, ಹೇಳು ಧೃತಿ, ಆ ಶ್ರೀಪಾದ್ ಮತ್ತೆ ನಿನ್ನ ಬಳಿ ಬಂದು ತಪ್ಪಾಯಿತು, ಇನ್ನೆಂದೂ ಹಾಗೆ ಮಾತನಾಡುವುದಿಲ್ಲ, ನನ್ನನ್ನು ಮದುವೆಯಾಗು ಎಂದು ಕೇಳಿದರೆ ಏನು ಮಾಡುತ್ತೀಯಾ? ಅವನನ್ನು ಒಪ್ಪಿಕೊಳ್ಳುತ್ತೀಯಾ ಎಂದನು. ಅವನ ಮಾತಿಗೆ ಕ್ಷಣವೂ ಯೋಚಿಸದೆ ಇಲ್ಲ ಎಂದಳು. ಅವನಿಗೆ ಖುಷಿಯಾದರೂ ಅದನ್ನು ತೋರುಗೊಡದೆ ಯಾಕೆ ಎಂದಿದ್ದನು. ನನ್ನ ತಾಯಿ ಎನಿಸಿಕೊಂಡವರ ವಿಷಯವನ್ನು ಇಟ್ಟುಕೊಂಡು ಅವರ ತಂದೆ ತಾಯಿಗಳು ಏನೋ ಎಂದರು ಎಂದು ಅವರ ಮನವೊಲಿಸುವ ಪ್ರಯತ್ನವನ್ನು ಮಾಡದೆ ಏಕಾಏಕಿ ನನ್ನನ್ನು ದೂರ ಮಾಡಿದವನಿಗೆ ಎಂದಿಗೂ ಇನ್ನೊಂದು ಅವಕಾಶ ಕೊಡಲಾರೆ. ಅವತ್ತು ನಡು ರಸ್ತೆ ಎಂದು ನೋಡದೆ ಏನೇನೆಲ್ಲ ಮಾತನಾಡಿದ ಎಂದು ನೀವೇ ನೋಡಿದಿರಲ್ಲ. ಈಗ ಅವನು ಬದಲಾಗಿದ್ದೀನಿ ಎಂದು ಬಂದರೂ ಸಹ ನಾಳೆ ನಾನು ಅವನನ್ನು ಮದುವೆಯಾದ ಮೇಲೆ ನನ್ನ ಮೇಲೆ ಅನುಮಾನ ಪಡುವುದಿಲ್ಲ ಎನ್ನುವುದಕ್ಕೆ ಏನು ನಂಬಿಕೆ? ಈಗಾಗಲೇ ಅವನು ನನ್ನ ನಂಬಿಕೆಯನ್ನು ನುಚ್ಚುನೂರು ಮಾಡಿದ್ದಾನೆ. ನನ್ನ ಭಾವನೆಗಳ ಜೊತೆ ಆಟ ಆಡಲು ಇನ್ನೆಂದೂ ನಾನು ಅವಕಾಶ ಕೊಡುವುದಿಲ್ಲ. ನನ್ನ ಜೀವನದಲ್ಲಿ ಅವನೊಂದು ಮುಗಿದು ಹೋದ ಅಧ್ಯಾಯ ಅಷ್ಟೇ ಎಂದವಳು ಅಲ್ಲಿ ನಿಲ್ಲದೆ ಹೊರಬಂದಿದ್ದಳು. ಧೃತಿ ಆಡಿದ ಒಂದೊಂದು ಮಾತು ಅದೆಷ್ಟು ಅರ್ಥಪೂರ್ಣವಾಗಿದ್ದವು. ಅವಳ ಮಾತು ಕೇಳಿಯೇ ಇವನ ಮನಸ್ಸು ಹಕ್ಕಿಯ ಹಾಗೆ ಹಾರತೊಡಗಿತು. ಇನ್ನು ತಡ ಮಾಡುವುದಿಲ್ಲ ಧೃತಿ, ನನ್ನ ಪ್ರೀತಿಯನ್ನು ನಿನಗೆ ಹೇಳಿಬಿಡುತ್ತೇನೆ ಎಂದು ಮನದಲ್ಲಿಯೇ ನಿರ್ಧಾರ ಮಾಡಿದನು. ಅಂದು ರಾತ್ರಿ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಊಟ ಮಾಡುತ್ತಿದ್ದ ಆದಿಯ ಫೋನ್ ರಿಂಗಣಿಸಿತು. ಪಕ್ಕದಲ್ಲಿಯೇ ಇದ್ದ ಫೋನ್ ಹಿಡಿದು ಯಾರು ಎಂದು ನೋಡಿದರೆ ಪ್ರೈವೇಟ್ ನಂಬರ್ ಎನ್ನುವ ಹೆಸರಿನಿಂದ ಕರೆ ಬರುತ್ತಿತ್ತು. ಅದನ್ನು ನೋಡಿದವನಿಗೆ ಆಗಲೇ ಅನುಮಾನ ಬಂದಿತ್ತು. ಊಟ ಮಾಡುತ್ತಲೇ ಕರೆ ಸ್ವೀಕರಿಸಿ ಹಲೋ, ಯಾರು ಎಂದನು. ಹೇಗಿದ್ದೀಯಾ ACP? ನಿನಗೇನು ಚೆನ್ನಾಗಿಯೇ ಇರುತ್ತೀಯ ಎಂದು ಧ್ವನಿಯಲ್ಲಿ ಕೇಳಿದವನು ಯಾರು ನೀವು ಎಂದನು. ನಾನು ಯಾರು ಎಂದು ಇನ್ನೂ ಗೊತ್ತಾಗಲಿಲ್ವಾ ನಿನಗೆ? ನನ್ನ ಧ್ವನಿಯನ್ನು ಎಲ್ಲಿಯೂ ಕೇಳಿಯೇ ಇಲ್ವಾ? ಅಥವಾ ಗೊತ್ತಿದ್ದರೂ ಗೊತ್ತಿಲ್ಲದೆ ಇರುವ ಹಾಗೆ ನಾಟಕ ಆಡುತ್ತಿದ್ದೀಯಾ? ನನ್ನ ವಿರುದ್ಧ ಅದೇನೋ ಸಾಕ್ಷಿ ಹುಡುಕುತ್ತಿದ್ದೀಯಂತೆ ಎನ್ನುತ್ತಿದ್ದ ಹಾಗೆ ಅತ್ತಲಿಂದ ಮಾತನಾಡುತ್ತಿರುವವರು MLA Rajashekhar ಎಂದು ತಿಳಿದು ಹೋಗಿತ್ತು. ರಾಜಶೇಖರ್ ಎಂದು ಕುಳಿತಲ್ಲಿಂದ ಎದ್ದು ನಿಂತನು. ಊಟ ಮಾಡುತ್ತಿದ್ದ ಎಲ್ಲರ ಗಮನ ಅತ್ತ ಹರಿಯಿತು. ನೋಡು ACP, ಎಷ್ಟು ಬೇಗ ನನ್ನ ಧ್ವನಿಯಲ್ಲೇ ನಾನು ಯಾರು ಎಂದು ಕಂಡು ಹಿಡಿದು ಬಿಟ್ಟೆ. ಪರವಾಗಿಲ್ಲ, ತುಂಬ ಬುದ್ಧಿವಂತ ಇದ್ದೀಯಾ. ನಿನ್ನ ಕೆಲಸಕ್ಕೆ ನೀನು ಬುದ್ಧಿವಂತ ಆಗಿರಲೇಬೇಕು. ಆದರೆ ನಮ್ಮ ವಿರುದ್ಧ ಸಾಕ್ಷಿ ಹುಡುಕುವಷ್ಟು ಬುದ್ಧಿವಂತನಾಗಬೇಡ. ಯಾವುದೋ ಒಂದು ರೆಕಾರ್ಡ್ ಹಿಡಿದುಕೊಂಡು ತುಂಬ ಮೆರೆಯುತ್ತಿದ್ದೀಯಾ ಎಂದು ತಿಳಿಯಿತು. ಈಗಷ್ಟೇ ಕೆಲಸಕ್ಕೆ ಸೇರಿದ್ದೀಯಾ, ಅತಿಯಾದ ವೇಗ ಒಳ್ಳೆಯದಲ್ಲ. ಆಮೇಲೆ ಅಷ್ಟೇ ಬೇಗ ಅಪಘಾತವಾಗುತ್ತದೆ ಎಂದು ರಾಜಶೇಖರ್ ಅವರು ಹೇಳುತ್ತಿದ್ದರೆ ಅಲ್ಲಿ ಎಲ್ಲರೂ ಇದ್ದಿದ್ದರಿಂದ ಅವನಿಗೆ ಮಾತನಾಡಲು ಆಗದೆ ಎಂಜಲು ಕೈಯನ್ನೇ ಮುಷ್ಟಿ ಮಾಡಿದವನು ತನ್ನ ಭುಜದ ಮೂಲಕ ಫೋನನ್ನು ಕಿವಿಗೆ ಒತ್ತಿ ಹಿಡಿದು ಊಟ ಮಾಡುತ್ತಿದ್ದ ತಟ್ಟೆಗೆ ಕೈ ತೊಳೆದು ಅಲ್ಲಿಂದ ಕೋಣೆಗೆ ಬಂದಿದ್ದನು. ಯಾಕೆ ACP, ನಾನು ಅಷ್ಟು ಮಾತನಾಡಿದರೂ ಒಂದು ಮಾತು ಕೂಡ ಆಡದೆ ಮೌನವಾದೆ? ನನ್ನ ಮಾತು ಕೇಳಿ ಭಯ ಆಯ್ತಾ ಎನ್ನುತ್ತಿದ್ದ ಹಾಗೆ, ಏ ರಾಜಶೇಖರ್, ಫೋನು ಮಾಡಿ ನನ್ನನ್ನು ಎದುರಿಸುತ್ತಿದ್ದೀಯಾ? ನಿನಗೆ ವಿಷಯ ಮುಟ್ಟುತ್ತದೆ ಎಂದು ಗೊತ್ತಿತ್ತು, ಆದರೆ ಇಷ್ಟು ಬೇಗ ತಿಳಿಯುತ್ತದೆ ಎಂದು ಗೊತ್ತಿರಲಿಲ್ಲ. ಆದಷ್ಟು ಬೇಗ ವಾರೆಂಟ್ ಸಮೇತ ನಿನ್ನ ಮನೆಗೆ ಬರುತ್ತೇನೆ, ಕಾಯುತ್ತಿರು, ತಾನೇನೂ ಕಡಿಮೆ ಇಲ್ಲ ಎನ್ನುವಂತೆ ಕೋಪದಲ್ಲೇ ಹೇಳಿದನು ಆದಿ. ಪರವಾಗಿಲ್ಲ, ದೇಹದಲ್ಲಿ ಕೊಬ್ಬು ಹೆಚ್ಚಾಗಿಯೇ ಇದೆ. ನನ್ನನ್ನು ಹಿಡಿಯುತ್ತೇನೆ ಎಂದು ಬಂದವರಲ್ಲಿ ನೀನು ಎಷ್ಟನೆಯವನೋ ಗೊತ್ತಿಲ್ಲ. ಅವರೆಲ್ಲ ನೀರು ನೆರಳು ಇಲ್ಲದೆ ಇರುವ ಜಾಗಕ್ಕೆ ಹೋಗಿದ್ದಾರೆ. ನಿನಗೂ ಅದೇ ಆಸೆ ಇರಬೇಕು ಎಂದರೆ ನಾನು ನೀರು ನೆರಳು ಇಲ್ಲದೆ ಇರುವ ಜಾಗಕ್ಕೆ ಹೋಗುತ್ತೇನೋ ಅಥವಾ ನೀನು ನಿನ್ನ ಸ್ನೇಹಿತ ಬಂದು ಕಾನೂನಿನ ಚೌಕಟ್ಟಾದ ಜೈಲಿನಲ್ಲಿ ಬಂದು ಕೂರುತ್ತೀರೋ ಆಮೇಲೆ ನೋಡೋಣ. ಆರುವ ಮುಂಚೆ ದೀಪ ಜೋರಾಗಿಯೇ ಉರಿಯುವುದಂತೆ, ನೀನು ಕೂಡ ಹಾಗೆಯೇ ಉರಿಯುತ್ತಿದ್ದೀಯ. ಇನ್ನೆಷ್ಟು ದಿನ ಉರಿಯುತ್ತೀಯಾ ನಾನು ನೋಡುತ್ತೇನೆ. ಈಗಾಗಲೇ ನಿನ್ನ ಮಗನಿಗೆ ನಿನ್ನ ನೀಚ ಬುದ್ಧಿ ತಿಳಿದು ನಿನ್ನಿಂದ ದೂರವಾಗಿದ್ದಾನೆ. ಅದೇ ರೀತಿ ಈ ಸಮಾಜದ ಜನರ ಎದುರಿಗೆ ನಿನ್ನ ನಿಜ ಬಣ್ಣವನ್ನು ಬಯಲು ಮಾಡುತ್ತೇನೆ. ನಿನ್ನಲ್ಲಿ ಆಗಲೂ ಇದೇ ಗತ್ತಿನ ಮಾತು ಇರುತ್ತದೆಯಾ ಎಂದು ನೋಡುತ್ತೇನೆ. ಸೇರಿಗೆ ಸವಾ ಸೇರು ಎನ್ನುವಂತೆ ತಾನು ಕೂಡ ಅದೇ ಕೋಪದಲ್ಲಿ ಹೇಳಿದನು. ಏ ACP, ನನಗೆ ಗೊತ್ತು, ನನ್ನ ಮಗನ ತಲೆಗೆ ಇಲ್ಲ ಸಲ್ಲದ್ದು ಎಲ್ಲವನ್ನೂ ನೀನೇ ತುಂಬಿದ್ದೀಯಾ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ. ನನ್ನ ವಿರುದ್ಧ ಸಾಕ್ಷಿ ಕಲೆ ಹಾಕಿ ನನ್ನನ್ನು ಅರೆಸ್ಟ್ ಮಾಡುವ ಮುನ್ನ ನಿನ್ನ ಮನೆಯಲ್ಲಿ ನಿನ್ನ ಮಾವ, ಆಮೇಲೆ ಅವಳ್ಯಾರೋ, ಹಾ ನೀನು ಇಟ್ಟುಕೊಂಡಿರುವವಳು ಆ ಹುಡುಗಿ ಇದ್ದಾರೆ ಎನ್ನುವುದನ್ನು ಮರೆಯಬೇಡ ಎನ್ನುತ್ತಿದ್ದ ಹಾಗೆ ಆದಿಯ ಕೋಪ ತಾರಕಕ್ಕೇರಿತು. ಏ ರಾಜಶೇಖರ್, ಮಾತಿನ ಮೇಲೆ ಹಿಡಿತಾ ಇರಲಿ, ಹಲ್ಲು ಬಿಗಿ ಹಿಡಿದು ಮಾತನಾಡು. ಅವಳ ಬಗ್ಗೆ ಇನ್ನೊಂದು ಮಾತನಾಡಿದರೂ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ. ನನ್ನ ಮನೆಯವರ ಬಗ್ಗೆ ಮಾತನಾಡುವುದಲ್ಲ, ಅವರ ಬಗ್ಗೆ ಯೋಚಿಸಿದರೂ ಕೂಡ ನಿಂತಲ್ಲಿಯೇ ನಿನ್ನ ಉಸಿರನ್ನು ನಿಲ್ಲಿಸಿಬಿಡುತ್ತೇನೆ ಎಂದರೆ, ಕೂಲ್ ACP, ಇಷ್ಟೊಂದು ಕೋಪ ಒಳ್ಳೆಯದಲ್ಲ. ಅದಕ್ಕೆ ಹೇಳುತ್ತಿದ್ದೇನೆ, ನಿನ್ನ ಮಾವನ ಜೊತೆ ನೀನು ಇಟ್ಟುಕೊಂಡಿರುವವಳ ಜೊತೆ ಖುಷಿಯಾಗಿ ಇರಬೇಕು ಎಂದರೆ ನೀನು ಹಿಡಿದು ಇಟ್ಟಿರುವ ಚಿಟ್ಟಿಯನ್ನು ಬಿಟ್ಟು ಈ ಕೇಸಿನಿಂದ ಹಿಂದೆ ಸರಿದು ಬಿಡು. ಇದಕ್ಕೆ ನೀನು ಎಷ್ಟು ಬೆಲೆ ಕಟ್ಟುತ್ತೀಯೋ ಅಷ್ಟನ್ನು ನಾನು ಕೊಡುತ್ತೇನೆ. ನಿನ್ನ ಜೀವನದಲ್ಲಿ ಅಷ್ಟು ಹಣ ನೋಡಿರುವುದಿಲ್ಲ, ಅಷ್ಟು ಹಣ ನಿನಗೆ ಸಿಗುತ್ತದೆ ಎಂದು ಸಮಾಧಾನದಿಂದಲೇ ಹೇಳಿದರು. ಹಣ ಇದ್ದರೆ ಏನು ಬೇಕಾದರೂ ಮಾಡಬಹುದು ಎನ್ನುವ ಯೋಚನೆ ನಿನ್ನದು. ನಿನ್ನ ಹಣದಿಂದ ನಿನ್ನ ಮಗನನ್ನು ಖುಷಿಪಡಿಸು ಸಾಕು, ನಾನು ನೋಡುತ್ತೇನೆ.
ಅದು ನಿನ್ನಿಂದ ಆಗದ ಕೆಲಸ. ಅಂಥದ್ರಲ್ಲಿ ನಿನ್ನ ಹಣದಿಂದ ನನ್ನನ್ನು ಕೊಂಡುಕೊಳ್ಳಲು ನೋಡುತ್ತಿದ್ದೀಯಾ? ನನ್ನನ್ನು ನೀನು ಹಣವನ್ನು ಬಿಸಾಕಿ ಸಾಕಿಕೊಂಡಿರುವ ನಾಯಿಗಳ ಸಾಲಿಗೆ ಹೋಲಿಸಬೇಡ. ಇಷ್ಟರಲ್ಲೇ ನಿನ್ನ ಅಂತ್ಯ ನನ್ನ ಕೈಯಿಂದ ಎಂದು ಕೋಪದಲ್ಲೇ ಹೇಳಿ ಇನ್ನು ಮಾತನಾಡಲು ಇಷ್ಟ ಇಲ್ಲ ಎನ್ನುವಂತೆ ಕರೆ ತುಂಡರಿಸಿಬಿಟ್ಟಿದ್ದನು. ರಾಜಶೇಖರ್ ಅವರು ಧೃತಿಯನ್ನು ಇಟ್ಟುಕೊಂಡವಳು ಎಂದು ಹೇಳಿದ್ದನ್ನು ಅವನಿಂದ ಸಹಿಸಲು ಆಗಲಿಲ್ಲ. ಊಟ ಮಾಡಿದವನು ನೀರು ಕುಡಿಯದ ಹಾಗೆ ಬಂದಿದ್ದನ್ನು ನೋಡಿದ ಒಂದು ಲೋಟದಲ್ಲಿ ನೀರು ಹಿಡಿದು ಬಂದು ಅವನ ಹಿಂದೆಯೇ ಬಂದಿದ್ದಳು ಧೃತಿ. ತನ್ನ ಕೈಯನ್ನು ಮುಷ್ಟಿ ಬಿಗಿ ಮಾಡಿ ಕೋಪದಲ್ಲಿ ಕುದ್ದು ಹೋಗುತ್ತಿರುವುದನ್ನು ನೋಡಿದವಳು ಏನಾಯಿತು ಎಂದಳು. ಆದಷ್ಟು ತನ್ನ ಕೋಪವನ್ನು ನಿಗ್ರಹಿಸಿ ಅವಳೆಡೆಗೆ ತಿರುಗಿದವನು ಏನೂ ಇಲ್ಲ ಎಂದಿದ್ದನು. ರಾಜಶೇಖರ್ ಅಂದ್ರೆ ಧ್ರುವನ ತಂದೆಯಾ ಎಂದಳು ಗೊಂದಲದಲ್ಲಿ. ಹೌದು ಎಂದು ತಲೆ ಆಡಿಸಿದರು. ಅವರು ಯಾಕೆ ಕಾಲ್ ಮಾಡಿದ್ರು, ಏನು ಹೇಳಿದರು ಎಂದಳು. ನಮಗೆ ಅವರ ಬಗ್ಗೆ ಸತ್ಯ ತಿಳಿರುವುದು, ನಾನು ಸಾಕ್ಷಿಗಾಗಿ ಹುಡುಕುತ್ತಿರುವುದು ಎಲ್ಲವೂ ಅವರಿಗೆ ತಿಳಿದು ಹೋಗಿದೆ ಎನ್ನುತ್ತಿದ್ದ ಹಾಗೆ ಭಯಭೀತಳಾದವಳು ಅವರಿಗೆ ಹೇಗೆ ತಿಳಿಯಿತು ಎಂದಳು. ಇನ್ಯಾರಿಂದ? ನಮ್ಮ ಡಿಪಾರ್ಟ್ಮೆಂಟಿನಲ್ಲಿ ಅವರು ಸಾಕಿಕೊಂಡಿರುವ ನಾಯಿಗಳಿಂದ ತಿಳಿದಿರುತ್ತದೆ ಎಂದನು ಅದೇ ಕೋಪದಲ್ಲಿ. ಮೊದಲಿನಿಂದಲೂ ಆದಿಗೆ ಆ SI Ravikumar ಮೇಲೆ ಅನುಮಾನ ಇದ್ದೇ ಇತ್ತು. ಈಗಲೂ ಅವರ ವಿಷಯವನ್ನು ಹೇಳಿದ್ದಾರೆ ಎಂದು ತಿಳಿದು ಹೋಗಿತ್ತು ಅವನಿಗೆ. ಮತ್ತೆ ಮುಂದೆ ನಿಮ್ಮ ಇನ್ವೆಸ್ಟಿಗೇಷನ್ಗೆ ತೊಂದರೆ ಮಾಡಿದರೆ ಏನು ಮಾಡುತ್ತೀರಾ ಎಂದಳು.